Hi everyone, welcome to my channel. ತಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ, ಇವತ್ತಿನ ವಿಡಿಯೋದಲ್ಲಿ ನಾನು ತಮ್ಮೊಂದಿಗೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ಸಾಲಿನ ಆರನೇ ತರಗತಿಯ ಪ್ರವೇಶಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಸರ್ಕಾರದಿಂದ, ಅಂದರೆ ಇಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಇಲ್ಲಿ ಸರ್ಕಾರದ ಕೆಲವೊಂದಿಷ್ಟು ಗೈಡ್ಲೈನ್ಸ್ಗಳು ಏನಿವೆ ಇಲ್ಲಿ ಅಡ್ಮಿಷನ್ ಮಾಡ್ಕೊಳ್ಳಿಕ್ಕೆ ಅಂತ ಇಲ್ಲಿ ನಾವು ತಮ್ಮೊಂದಿಗೆ ಕೆಲವೊಂದಿಷ್ಟು ಮಾಹಿತಿಗಳನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಇಲ್ಲಿ ಈಗಾಗಲೇ ಅಡ್ಮಿಷನ್ಗಳು ಕೂಡ ಪ್ರಾರಂಭವಾಗಿದೆ. ಹಾಗಾದರೆ ಇಲ್ಲಿ ಎಕ್ಸಾಮ್ ನಡೆಯುತ್ತಾ ಇಲ್ವಾ ಅನ್ನೋದನ್ನು ಕೂಡ ಇವತ್ತು ತಮ್ಮೊಂದಿಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಅಲ್ಪಸಂಖ್ಯಾತರ ನಿರ್ದೇಶನಾಲಯದ ಅಧೀನದಲ್ಲಿ ಬರುವಂತಹ ಎರಡುನೂರ ಐವತ್ತು ಮೌಲಾನಾ ಆಜಾದ್ ಮಾದರಿ ಶಾಲೆಗಳಲ್ಲಿ ಸುಮಾರು ರಾಜ್ಯಾದ್ಯಂತ ಹದಿನೈದು ಸಾವಿರ ಸೀಟುಗಳು ಲಭ್ಯ ಇವೆ. ಸದರಿ ಸೀಟುಗಳಿಗೆ ಇಲ್ಲಿ ಎಕ್ಸಾಮ್ ಮೂಲಕವೇ ಇಲ್ಲಿ ಆಯ್ಕೆ ಮಾಡಿಕೊಳ್ಳಬೇಕಾಗಿತ್ತು. ಆದರೆ ಇಲ್ಲಿ ಸರ್ಕಾರ ಕೆಲವೊಂದಿಷ್ಟು ಗೈಡ್ಲೈನ್ಸ್ಗಳನ್ನು ನೀಡಿದೆ ಇಲ್ಲಿ ಅಡ್ಮಿಷನ್ ಮಾಡಲಿಕ್ಕೆ ಸಂಬಂಧಪಟ್ಟ ಹಾಗೆ. ಹಾಗಾದರೆ ಏನಂತ ನೋಡ್ತಾ ಹೋದಾಗ, ಇಲ್ಲಿ ಮೌಲಾನಾ ಆಜಾದ್ ಮಾದರಿ ಶಾಲೆಗಳ ಇಲ್ಲಿ ಮಂಜೂರಾತಿ ವಿದ್ಯಾರ್ಥಿಗಳ ಸಂಖ್ಯೆಗಿಂತ ಹೆಚ್ಚು ಅರ್ಜಿಗಳು ಬಂದಲ್ಲಿ ಮಾತ್ರ ಜಿಲ್ಲಾ ಮಟ್ಟದಲ್ಲಿ ಪ್ರವೇಶ ಪರೀಕ್ಷೆಯನ್ನು ನಡೆಸಲಾಗುವುದು ಅಂತ ತಿಳಿಸಿದ್ದಾರೆ. ಇಲ್ಲದೇ ಇದ್ದಲ್ಲಿ ನಿಯಮಾನುಸಾರ ಮೆರಿಟ್ ಮತ್ತು ರೋಸ್ಟರ್ ಪದ್ಧತಿ ಅನುಸಾರ ನೇರವಾಗಿ ಅಡ್ಮಿಷನ್ ಮಾಡಿಕೊಳ್ಳಲಾಗುವುದು ಅಂತ ತಿಳಿಸಿದ್ದಾರೆ. ಇಲ್ಲಿ ಪ್ರವೇಶ ಪರೀಕ್ಷೆಯನ್ನು ಅಗತ್ಯವಿದ್ದಲ್ಲಿ ಮಾತ್ರವೇ ಜಿಲ್ಲಾ ಹಂತದಲ್ಲಿಯೇ ನಿಯಮಾನುಸಾರ ನಡೆಸಲು ಸಂಬಂಧಪಟ್ಟ ಜಿಲ್ಲಾ ಅಧಿಕಾರಿಗಳು, ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯವರು ಕ್ರಮ ಕೈಗೊಳ್ಳುತ್ತಾರೆ. ಇಲ್ಲಿ ಇಷ್ಟೆಲ್ಲ ಮಾಹಿತಿ ಹೇಳಿದರೂ ಕೂಡ ಇಲ್ಲಿ ಸರ್ಕಾರ ತಿಳಿಸಿದಂತೆ ಏನಿದೆ ಅಂದರೆ, ಇಲ್ಲಿ ಮೌಲಾನಾ ಆಜಾದ್ ಮಾದರಿ ಶಾಲೆಗಳಲ್ಲಿ ಪ್ರತಿ ಶಾಲೆಗೆ ಆರನೇ ತರಗತಿಗೆ ಮಂಜೂರಾದ ವಿದ್ಯಾರ್ಥಿಗಳ ಸಂಖ್ಯೆ ಅರವತ್ತು ಇದೆ. ಇಲ್ಲಿ ಸರ್ಕಾರ ತಿಳಿಸಿದ್ದು ಏನು ಅಂದರೆ, ನೂರು ವಿದ್ಯಾರ್ಥಿಗಳಿಗಿಂತ ಹೆಚ್ಚು ಅರ್ಜಿಗಳನ್ನು ಸಲ್ಲಿಸಿದಂತಹ ಸಂದರ್ಭದಲ್ಲಿ ಎಕ್ಸಾಮನ್ನು ನಡೆಸಲು ಇಲ್ಲಿ ತೀರ್ಮಾನವನ್ನು ಮಾಡಲಾಗಿತ್ತು. ಆದರೆ ಇಲ್ಲಿ ಕರ್ನಾಟಕ ರಾಜ್ಯದಲ್ಲಿರುವಂತಹ ಮೌಲಾನಾ ಆಜಾದ್ ಮಾದರಿ ಶಾಲೆಗಳಲ್ಲಿ ಒಟ್ಟು ಎಷ್ಟು ಶಾಲೆಗಳಿವೆ? ಎರಡುನೂರ ಐವತ್ತು ಶಾಲೆಗಳಿವೆ. ಇಲ್ಲಿ ಪ್ರತಿ ಶಾಲೆಯಲ್ಲೂ ಕನಿಷ್ಠ ನೂರಕ್ಕಿಂತ ಹೆಚ್ಚು ಅರ್ಜಿಗಳು ಬಂದಲ್ಲಿ ಮಾತ್ರವೇ, ಅಂದರೆ ಜಿಲ್ಲೆವಾರು ಇಲ್ಲಿ ಹೆಚ್ಚು ಅರ್ಜಿಗಳು ಬಂದಲ್ಲಿ ಮಾತ್ರವೇ ಎಕ್ಸಾಮನ್ನು ನಡೆಸಬೇಕು ಅಂತ ತಿಳಿಸಲಾಗಿತ್ತು. ಅದು ಕೂಡ ಜಿಲ್ಲಾ ಮಟ್ಟದಲ್ಲಿ ಎಕ್ಸಾಮ್ ನಡೆಸಲಾಗ್ತಾ ಇತ್ತು. ಆದರೆ ಇಲ್ಲಿ ನಾನು ಕೂಡ ವಿಚಾರಿಸಿದ ಹಾಗೆ ಇಲ್ಲಿ ಮೊರ ಮೌಲಾನಾ ಆಜಾದ್ ಮಾದರಿ ಶಾಲೆಗಳಲ್ಲಿ ಇರುವಂಥ ಕೆಲವೊಂದಿಷ್ಟು ನಾನು ಬೇರೆ ಬೇರೆ ಶಾಲೆಗಳಲ್ಲಿ ವಿಚಾರಿಸಿದಾಗ ಅವರು ತಿಳಿಸಿದ್ದು, ಈಗ ಉದಾಹರಣೆಗಾಗಿ ವಿಜಯಪುರ ಜಿಲ್ಲೆಯನ್ನೇ ನಾನು ತಮಗೆ ಎಕ್ಸಾಂಪಲಾಗಿ ತೆಗೆದುಕೊಳ್ತಾ ಇದ್ದೀನಿ. ಇಲ್ಲಿ ಅರ್ಜಿಗಳು ಕಡಿಮೆ ಬಂದ ಕಾರಣಕ್ಕಾಗಿ ಇಲ್ಲಿ ಎಷ್ಟು ಅರ್ಜಿಗಳು ಬಂದಿವೆ, ಪ್ರತಿಯೊಂದು ಅರ್ಜಿಯನ್ನು ಸಲ್ಲಿಸಿದಂಥ ವಿದ್ಯಾರ್ಥಿಯ ಪೋಷಕರಿಗೆ ಡೈರೆಕ್ಟಾಗಿ ಶಾಲೆಯವರೇ ಇಲ್ಲಿ ಫೋನ್ ಕರೆ ಮೂಲಕ ತಿಳಿಸ್ತಾ ಇದ್ದಾರೆ, ತಾವು ಇಲ್ಲಿ ಎಕ್ಸಾಮ್ ಇಲ್ಲದೇ ಡೈರೆಕ್ಟಾಗಿ ಅಡ್ಮಿಷನ್ ಮಾಡಿ ಬಂದು ಅಂತ ತಿಳಿಸ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ಈಗಾಗಲೇ ನಾಲ್ಕೈದು ದಿನಗಳಾಗಿದೆ ಇಲ್ಲಿ ಅರ್ಜಿಗಳನ್ನು ಅಂದರೆ ಅಡ್ಮಿಷನ್ ಮಾಡ್ಕೊಳ್ತಾ ಇದ್ದಾರೆ ಎನ್ನುವಂಥ ಮಾಹಿತಿಯನ್ನು ಅವರು ತಿಳಿಸಿದ್ದಾರೆ. ಹಾಗಾಗಿ ಇಲ್ಲಿ ಕೆಲವು ಜಿಲ್ಲೆಗಳಲ್ಲಿ ಎಕ್ಸಾಮ್ ಇದೆ ಅಂತಲೂ ಕೂಡ ಅವರು ತಿಳಿಸಿರುತ್ತಾರೆ. ಯಾಕೆಂದರೆ ಅಲ್ಲಿ ಅರ್ಜಿಗಳು ಜಾಸ್ತಿ ಬಂದ ಕಾರಣಕ್ಕಾಗಿ ಅಲ್ಲಿ ಎಕ್ಸಾಮ್ ನಡೆಸಿಯೇ ಸೆಲೆಕ್ಷನ್ ಮಾಡಿಕೊಳ್ಳಲಾಗುತ್ತೆ ಅಂತ ಕೂಡ ತಿಳಿಸಿದ್ದಾರೆ. ಹಾಗಾಗಿ ಇಲ್ಲಿ ಕೆಲವು ತಾವು ಇಲ್ಲಿ ಮೌಲಾನಾ ಆಜಾದ್ ಮಾದರಿ ಶಾಲೆಗಳಿಗೆ ಅರ್ಜಿ ಸಲ್ಲಿಸಿದ್ದಲ್ಲಿ ತಾವು ಏನು ಮಾಡಿ, ತಮಗೆ ಇನ್ಫಾರ್ಮೇಷನ್ ಏನೂ ಬಂದಿಲ್ಲ ಎಂದರೆ ತಮಗೆ ಹತ್ತಿರವಿರುವಂತಹ ಮೌಲಾನಾ ಆಜಾದ್ ಶಾಲೆಗಳಿಗೆ ಭೇಟಿ ನೀಡಿ ಅಲ್ಲಿ ಮುಖ್ಯೋಪಾಧ್ಯಾಯರು ಅಥವಾ ಪ್ರಾಂಶುಪಾಲರಿಂದ ಸಂಪೂರ್ಣ ಮಾಹಿತಿಯನ್ನು ಪಡೆದುಕೊಳ್ಳಿ. ನಾನು ಉದಾಹರಣೆಗೆ ವಿಜಯಪುರ ಜಿಲ್ಲೆಯದೇ ಹೇಳಿದ್ದೆ, ಅಲ್ಲಿ ಎಕ್ಸಾಮ್ ನಡೆಸ್ತಾ ಇಲ್ಲ, ಡೈರೆಕ್ಟಾಗಿ ಅಡ್ಮಿಷನನ್ನು ತೆಗೆದುಕೊಳ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ಅರವತ್ತು ವಿದ್ಯಾರ್ಥಿಗಳಿದ್ದಲ್ಲಿ ಅಲ್ಪಸಂಖ್ಯಾತರಿಗೆ ಶೇಕಡ ಎಪ್ಪತ್ತೈದರಷ್ಟು ಸೀಟುಗಳು ಲಭ್ಯ ಇವೆ. ಅಂದರೆ ನಲವತ್ತೈದು ವಿದ್ಯಾರ್ಥಿಗಳು ಪ್ರತಿ ಶಾಲೆಯಲ್ಲಿ. ಇತರ ವರ್ಗದ ಅಂದರೆ ಇಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಇತರ ಹಿಂದುಳಿದ ವರ್ಗದ ಅಂದರೆ ಒ ಬಿ ಸಿ ವಿದ್ಯಾರ್ಥಿಗಳಿಗೆ ಇಲ್ಲಿ ಒಟ್ಟು ಸೇರಿ ಹದಿನೈದು ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಿಕೊಳ್ಳಲಾಗುತ್ತೆ. ಇನ್ನು ಇಲ್ಲಿ ಬಾಲಕಿಯರಿಗೆ ಶೇಕಡ ಐವತ್ತರಷ್ಟು ಸ್ಥಾನಗಳನ್ನು, ಅಂದರೆ ಇಲ್ಲಿ ಫಿಫ್ಟಿ ಪರ್ಸೆಂಟ್ ಸ್ಥಾನಗಳನ್ನು ಮೀಸಲು ಇಡಲಾಗಿದೆ. ಅಂದರೆ ಮೂವತ್ತು ವಿದ್ಯಾರ್ಥಿಗಳು ಬಾಲಕಿಯರಿಗೆ, ಎಲ್ಲ ಕಾಸ್ಟ್ ಸೇರಿಯೇ. ಹಾಗಾಗಿ ಇಲ್ಲಿ ತಾವು ಕೂಡ ತಮಗೆ ಇಲ್ಲಿ ಎಕ್ಸಾಮ್ ಇಲ್ಲ ಅನ್ನೋದು ಕನ್ಫರ್ಮ್ ಮಾಡ್ಕೊಳ್ಬೇಕಾದ್ರೆ ತಾವೇನು ಮಾಡಿ, ಯಾಕಂದರೆ ಇದು ಜಿಲ್ಲಾವಾರು ನಡೀತಾ ಇದೆ. ತಮ್ಮ ಜಿಲ್ಲೆಯ ಅಥವಾ ತಮಗೆ ತಾಲೂಕಿಗೆ ಹತ್ತಿರವಿರುವಂಥ ಯಾವುದೇ ಮೌಲಾನಾ ಶಾಲೆಗೆ ಭೇಟಿ ನೀಡಿ ತಾವು ಸಂಪೂರ್ಣ ಮಾಹಿತಿಯನ್ನು ಪಡೆದುಕೊಳ್ಬೋದು. ಅಥವಾ ಈಗಾಗಲೇ ಕೆಲವು ಪ್ರಾಂಶುಪಾಲರಿಗೆ ನಾನು ಕೇಳಿದ ಹಾಗೆ ಅವರೇ ಸ್ವತಃ ಶಾಲೆಯವರೇ ಫೋನ್ ಮಾಡಿ ಅಡ್ಮಿಷನ್ ಮಾಡಲಿಕ್ಕೆ ಸೂಚಿಸ್ತಾ ಇದ್ದಾರೆ. ಈ ದಾಖಲೆಗಳನ್ನು ತೆಗೆದುಕೊಂಡು ಬಂದು ಅಡ್ಮಿಷನ್ ಮಾಡಿ ಅಂತ ತಿಳಿಸ್ತಾ ಇದ್ದಾರೆ. ಮತ್ತು ಇನ್ನೊಂದು ಮಾಹಿತಿಯನ್ನು ತಮ್ಮೊಂದಿಗೆ ನಾನು ಶೇರ್ ಮಾಡಿಕೊಳ್ಳುವುದಾದರೆ, ಇಲ್ಲಿ ಮೌಲಾನಾ ಆಜಾದ್ ಮಾದರಿ ಶಾಲೆಗಳಲ್ಲಿ ವಸತಿ ಸಹಿತ ಇಲ್ಲ ಎನ್ನುವಂತಹ ಮಾಹಿತಿಯನ್ನು ಅವರು ತಿಳಿಸಿದ್ದಾರೆ. ಮೊರಾರ್ಜಿ ಶಾಲೆಗಳಲ್ಲಿ ವಸತಿ ಸಹಿತ ಇರುತ್ತದೆ, ಆದರೆ ಇಲ್ಲಿ ಮೌಲಾನಾ ಆಜಾದ್ ಮಾದರಿ ಶಾಲೆಗಳಲ್ಲಿ ಇದು ವಸತಿ ಸಹಿತ ಇರುವುದಿಲ್ಲ, ವಸತಿ ರಹಿತ ಶಾಲೆಗಳು ಆಗಿವೆ ಎನ್ನುವಂತಹ ಮಾಹಿತಿಯನ್ನು ಅವರು ತಿಳಿಸಿರುತ್ತಾರೆ. ಹಾಗಾಗಿ ಇಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ಇದರೊಂದಿಗೆ ಹೇಳುವುದಾದರೆ, ಎರಡುನೂರ ಐವತ್ತು ಮೌಲಾನಾ ಆಜಾದ್ ಮಾದರಿ ಶಾಲೆಗಳನ್ನು ಅರವತ್ತು ಸಂಖ್ಯಾಬಲದೊಂದಿಗೆ ಆರನೇ ತರಗತಿಯಿಂದ ಆಂಗ್ಲ ಮಾಧ್ಯಮದಲ್ಲಿ ಪ್ರಾರಂಭಿಸಲು ಸರ್ಕಾರದ ಮಂಜೂರಾತಿ ನೀಡಿ ಆದೇಶ ನೀಡಿದೆ ಅಂತ ಅವರು ಕೂಡ ತಿಳಿಸಿರುತ್ತಾರೆ. ಇಂಗ್ಲೀಷ್ ಮೀಡಿಯಂ ಇದು ನಡೀತಾ ಇದೆ. ಹಾಗಾಗಿ ನೀವು ನಾನು ಈಗಾಗಲೇ ಹಿಂದಿನ ವಿಡಿಯೋಗಳಲ್ಲಿ ತಿಳಿಸಿರುತ್ತೇನೆ, ಇಲ್ಲಿ ಮೌಲಾನಾ ಆಜಾದ್ ಮಾದರಿ ಶಾಲೆಗಳಿಗೆ ಸಂಬಂಧ ಸಂಬಂಧಪಟ್ಟಂತೆ ಇಲ್ಲಿ ಮುಖ್ಯೋಪಾಧ್ಯಾಯರ ಕಾಂಟ್ಯಾಕ್ಟ್ ನಂಬರ್ಗಳನ್ನು ನನ್ನ ಹಿಂದಿನ ವಿಡಿಯೋದಲ್ಲಿ ತಿಳಿಸಿರ್ತೀನಿ, ತಾವು ಕೂಡ ವೀಕ್ಷಿಸಬಹುದು. ಯಾಕಂದರೆ ತಮಗೇನಾದರೂ ಮಾಹಿತಿ ಬೇಕಾದಲ್ಲಿ ಯಾರನ್ನು ಕೇಳಬೇಕು ಅನ್ನುವಂಥ ಗೊಂದಲ ತಮಗಿರ್ಬೋದು. ಹಾಗಾಗಿ ಪ್ರತಿ ಶಾಲೆಯ ಮುಖ್ಯೋಪಾಧ್ಯಾಯರ ನಂಬರ್ ಇರುವಂತಹ ಒಂದು ವಿಡಿಯೋವನ್ನೇ ಮಾಡಿ ತಮಗೆ ಹಾಕಿರ್ತೀನಿ, ತಾವು ಕೂಡ ವೀಕ್ಷಿಸಬಹುದು. ಇಲ್ಲಿ ಒಟ್ಟಾರೆಯಾಗಿ ಯಾರು ಮೌಲಾನಾ ಆಜಾದ್ ಮಾದರಿ ಶಾಲೆಗಳಿಗೆ ಯಾರು ಅರ್ಜಿ ಹಾಕಿದ್ದೀರಿ, ತಮಗೆ ಊರಿನಿಂದ ಬಹಳ ಹತ್ತಿರ ಇದ್ದಲ್ಲಿ ತಾವು ತಕ್ಷಣವೇ ಅಡ್ಮಿಷನ್ ಮಾಡಬಹುದಾಗಿರುತ್ತದೆ. ತಮಗೆ ಸಂಬಂಧಪಟ್ಟಂತೆ ಎಲ್ಲ ದಾಖಲೆಗಳನ್ನು ಪಡೆದುಕೊಂಡು ಮೂಲ ವರ್ಗಾವಣೆ ಪ್ರಮಾಣ ಪತ್ರ, ಅಂಕಪಟ್ಟಿ ಜೆರಾಕ್ಸ್ ಆಗಿರ್ಬೋದು ಮತ್ತು ತಂದೆ ತಾಯಿ ಹಾಗೂ ವಿದ್ಯಾರ್ಥಿ ಆಧಾರ್ ಕಾರ್ಡ್ ಆಗಿರ್ಬೋದು, ಜಾತಿ ಆದಾಯ ಪ್ರಮಾಣ ಪತ್ರ ಮತ್ತು ಇಲ್ಲಿ ವಿದ್ಯಾರ್ಥಿಯ ಬ್ಯಾಂಕ್ ಪಾಸ್ಬುಕ್ ಇದ್ದಲ್ಲಿ ಅದನ್ನು ಜೆರಾಕ್ಸ್ ಪ್ರತಿಯಾಗಿರ್ಬೋದು, ಪಾಸ್ಪೋರ್ಟ್ ಸೈಜ್ ಫೋಟೋಗಳಾಗಿರ್ಬೋದು, ಇವೆಲ್ಲವುಗಳನ್ನು ತೆಗೆದುಕೊಂಡು ತಾವು ಹೋಗಿ ಅಡ್ಮಿಷನ್ ಮಾಡಿ. ಯಾಕಂದರೆ ಎಕ್ಸಾಮ್ ನಡೆಯುತ್ತಾ ಅಂತ ತಾವು ಕುಳಿತುಕೊಂಡ್ರೆ ಇದು ಎಕ್ಸಾಮ್ ಕೆಲವು ಜಿಲ್ಲೆಗಳಲ್ಲಿ ನಡೆಯುವುದಿಲ್ಲ, ಅರ್ಜಿಗಳು ಕಡಿಮೆ ಬಂದ ಕಾರಣ ಅಂತ ಅವರು ತಿಳಿಸಿರುತ್ತಾರೆ. ಒಂದು ವೇಳೆ ತಮ್ಮ ಜಿಲ್ಲೆ ಎಕ್ಸಾಮ್ ನಡೆಯುವುದರ ಬಗ್ಗೆ ಮಾಹಿತಿ ತಮಗೆ ಸೇವಾ ಸಿಂಧು ಪೋರ್ಟಲ್ನಲ್ಲಿ ಕೂಡ ಮಾಹಿತಿ ಸಿಗಬಹುದು. ಒಂದು ವೇಳೆ ತಮಗೆ ಎಸ್ ಎಮ್ ಎಸ್ ಕೂಡ ಬಂದಿರಬಹುದು, ತಾವು ವೀಕ್ಷಿಸಬೇಕು. ಇಲ್ಲದೇ ಇದ್ದಲ್ಲಿ ತಾವು ಹತ್ತಿರ ಇರುವಂಥ ಶಾಲೆಗೆ ಹೋಗಿ ಮಾಹಿತಿಯನ್ನು ಪಡೆದುಕೊಳ್ಳಿ. ಇಲ್ಲ ಇದ್ದ ಇಲ್ಲದೇ ಇದ್ದಲ್ಲಿ ಅರ್ಜಿಗಳು ಕಡಿಮೆ ಬಂದಿದೆ ಅನ್ನುವಂಥ ಮಾಹಿತಿ ತಮ್ಮ ಸಿಕ್ಕಲ್ಲಿ ತಾವು ತಕ್ಷಣವೇ ಅಡ್ಮಿಷನ್ ಮಾಡಿಸಿ, ತಡ ಮಾಡಬೇಡಿ ಅಂತ ಈ ವಿಡಿಯೋದ ಮೂಲಕ ತಮಗೆ ಈ ಮಾಹಿತಿಯನ್ನು ಹಂಚಿಕೊಡ್ತಾ ಇದ್ದೀನಿ. ಧನ್ಯವಾದಗಳು.